ಟ್ರಾಫಿಕ್ಕಿಂದ ಬಚಾವ್ ಆಗೋದಕ್ಕೆ ಸ್ಕೂಟರನ್ನು ಎತ್ತಿದ್ದಾನೆ ಸವಾರನೊಬ್ಬ. ಸಾಮಾಜಿಕ ಜಾಲತಾಣದಲ್ಲಿ ಹೊಸ ಬಾಹುಬಲಿಯ ದರ್ಶನ ಆಗಿದೆ ಇಲ್ಲಿ ಅಂತ ಟ್ರೋಲ್ ಮಾಡಲಾಗಿದೆ. ದೆಹಲಿ ಎನ್ಸಿಆರ್ನಲ್ಲಿ ನಿರಂತರ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿತ್ತು. ಇದರಿಂದ ಗುರುಗ್ರಾಮ್ ದೆಹಲಿ ಹೆದ್ದಾರಿಯಲ್ಲಿ ಕಿಲೋಮೀಟರ್ ಗಟ್ಟಲೆ traffic jam ಆಗಿತ್ತು. ಇದೇ ವೇಳೆ ಹೇಗಾದರೂ ಮಾಡಿ ಟ್ರಾಫಿಕ್ ಜಾಮಿಂದ ತಪ್ಪಿಸ್ಕೊಳ್ಬೇಕು ನಾನು ಅಂತೇಳಿ ಸ್ಕೂಟರನ್ನು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಸ್ಕೂಟರು ಇವನನ್ನು ಎತ್ಕೊಂಡು ಹೋಗಬೇಕು, ಇಲ್ಲಿ ಇವನೇ ಸ್ಕೂಟರ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಮತ್ತೊಬ್ಬನ ಸಹಾಯ ತಗೊಂಡ, ಹೆಗಲ ಮೇಲೆ ಹಾಕೊಂಡ ಸ್ಕೂಟ್ರನ್ನ ತಗೊಂಡು ಸೀದಾ ಹೊರಟೆ ಹೋದ. ಟ್ರಾಫಿಕ್ಕಿಂದ ಬಚಾವ್ ಆಗೋದಕ್ಕೆ ಸ್ಕೂಟರನ್ನು ಎತ್ತಿದ್ದಾನೆ ಸವಾರನೊಬ್ಬ. ಸಾಮಾಜಿಕ ಜಾಲತಾಣದಲ್ಲಿ ಹೊಸ ಬಾಹುಬಲಿಯ ದರ್ಶನ ಆಗಿದೆ ಇಲ್ಲಿ ಅಂತ ಟ್ರೋಲ್ ಮಾಡಲಾಗಿದೆ. ದೆಹಲಿ ಎನ್ಸಿಆರ್ನಲ್ಲಿ ನಿರಂತರ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿತ್ತು. ಇದರಿಂದ ಗುರುಗ್ರಾಮ್ ದೆಹಲಿ ಹೆದ್ದಾರಿಯಲ್ಲಿ ಕಿಲೋಮೀಟರ್ ಗಟ್ಟಲೆ traffic jam ಆಗಿತ್ತು. ಇದೇ ವೇಳೆ ಹೇಗಾದರೂ ಮಾಡಿ ಟ್ರಾಫಿಕ್ ಜಾಮಿಂದ ತಪ್ಪಿಸ್ಕೊಳ್ಬೇಕು ನಾನು ಅಂತೇಳಿ ಸ್ಕೂಟರನ್ನು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಸ್ಕೂಟರು ಇವನನ್ನು ಎತ್ಕೊಂಡು ಹೋಗಬೇಕು, ಇಲ್ಲಿ ಇವನೇ ಸ್ಕೂಟರ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಮತ್ತೊಬ್ಬನ ಸಹಾಯ ತಗೊಂಡ, ಹೆಗಲ ಮೇಲೆ ಹಾಕೊಂಡ ಸ್ಕೂಟ್ರನ್ನ ತಗೊಂಡು ಸೀದಾ ಹೊರಟೆ ಹೋದ.